ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇಂದಿನ ಸಂಚಿಕೆಗಳಲ್ಲಿ ಯುಗಾದಿ ಹಬ್ಬದ ವರ್ಷ ಭವಿಷ್ಯ ಫಲಾಫಲಗಳ ಬಗ್ಗೆ ಹಾಗೂ ಪರಿಹಾರಗಳ ಬಗ್ಗೆ ತಿಳಿಸಿರ್ತೇನೆ. ಇದರಲ್ಲಿ ವಿಶೇಷವಾಗಿ ನಿಮಗೆ ಶನಿ ದೋಷಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಗಳನ್ನು ತಿಳಿಸ್ತಾ ಇದೆ. ವೀಕ್ಷಕರೇ, ಯಾವ ರಾಶಿಯವರು ಶನಿ ದೋಷಕ್ಕೆ ಒಳಪಟ್ಟಿದ್ದೀರೋ ಅಂಥವರು ಶನಿವಾರಗಳಂದು ಕಟಿಂಗ್ ಮಾಡಿಸ್ಬಾರ್ದು, ಶೇವಿಂಗ್ ಮಾಡಿಸ್ಬಾರ್ದು, ನಾನ್ ವೆಜ್ ಸೇವನೆ ಮಾಡಬಾರ್ದು, ಸುಳ್ಳು ಹೇಳಬಾರ್ದು, ಮೋಸ ಮಾಡಬಾರ್ದು, ಮದುವೆ ಆಗಿರ್ತಕ್ಕಂಥವರು ದಾಂಪತ್ಯ ಸುಖವನ್ನು ಸಹ ಬಯಸಬಾರ್ದು ಅಂತೇಳಿ ತಿಳಿಸಿದ್ದಾರೆ. ಹಾಗೆ ವಿಶೇಷವಾಗಿ ಶನಿವಾರಗಳಂದು ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದು ಅಥವಾ ಸಾಯಂಕಾಲದ ಸಮಯ ದೂರ ಪ್ರಯಾಣ ಮಾಡ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ಹೆಚ್ಚಿನ ಎಚ್ಚರಿಕೆಯನ್ನು ತೆಗೆದುಕೊತಕ್ಕಂಥದ್ದು ಬಹಳ ಉತ್ತಮ. ನೀವು ಹೊರಗಡೆ ಹೋಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಏನಾದರೂ ಅಪಶಕುನ ಉಂಟಾದರೆ, ಅಪಶಕುನ ಅಂದರೆ ಯಾರೋ ಕಸ ಪೊರ್ಕೆ ಇಟ್ಕೊಂಬರ್ತಕ್ಕಂಥದ್ದು, ಖಾಲಿ ಕೊಡ ತೆಗೆದ್ಕೊಂಬರ್ತಾ ಇರ್ತಕ್ಕಂಥದ್ದು, ಯಾರೋ ಜಗಳ ಆಡ್ತಾ ಇರ್ತಕ್ಕಂಥದ್ದು, ಅಥವಾ ನಾಯಿಗಳು ಕಚ್ಚಾಡ್ತಾ ಇರ್ತಕ್ಕಂಥ ಒಂದು ಸಂದರ್ಭ, ಅಥವಾ ನೀವು ಎಡವಿದಂಥ ಒಂದು ಸಂದರ್ಭದಲ್ಲಿ ಐದು ನಿಮಿಷ ನಿಮ್ಮ ಮನೆಯಲ್ಲೇ ಇದ್ದು ಮತ್ತೆ ದೇವರನ್ನು ಧ್ಯಾನ ಮಾಡಿ ನೀವು ಹೋಗ್ತಕ್ಕಂಥದ್ದು ಉತ್ತಮ. ಈ ದೋಷಕ್ಕೆ ಒಳಪಟ್ಟಿರ್ತಕ್ಕಂಥವರು ಗುರುವಾರ, ಶುಕ್ರವಾರ, ಬುಧವಾರಗಳಂದು ಯಾವುದೇ ವ್ಯಾಪಾರ ವ್ಯವಹಾರ ಕಾರ್ಯಗಳಿಗೆ ಕೈ ಹಾಕಬಾರ್ದು. ಇನ್ನು ಶನಿ ಭಗವಾನವರಿಗೆ ನೀವು ಮನೆಯಲ್ಲೇ ಪರಿಹಾರ ಮಾಡ್ಕೊತೀವಿ ಅನ್ನೋದಿದ್ರೆ ನಿಮ್ಮ ಮನೆ ದೇವರ ಚಿತ್ರಪಟಗಳನ್ನೆಲ್ಲ ಶುದ್ಧೀಕರಣ ಮಾಡಿ ಗಂಧ ಕುಂಕುಮಾಕ್ಷತೆಯನ್ನು ಇಟ್ಟು ಶನಿವಾರ ಬೆಳಗ್ಗೆ ಪೂಜೆ ಮಾಡಲಿಕ್ಕೆ ಸಿದ್ಧತೆ ಮಾಡ್ಕೋಬೇಕಾಗುತ್ತೆ. ಸಾಧ್ಯ ಆದರೆ ಒಂದು ಕಂಚಿನ ಹರಿವಾಣದಲ್ಲಿ ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ಎಳ್ಳೆಣ್ಣೆಯನ್ನು, ಶುದ್ಧವಾದ ಎಳ್ಳೆಣ್ಣೆಯನ್ನು ಹಾಕ್ಕೊಳ್ಳಿ. ಅದರಲ್ಲಿ ಮುಖವನ್ನು ನೋಡಿ, ಅಂದರೆ ಯಾರು ಶನಿದೋಷಕ್ಕೊಳಪಟ್ಟಿರ್ತಾರೋ ಅವ್ರ ಮುಖವನ್ನು ನೋಡಿಕೊಂಡು ಎಂಟು ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಆ ಎಣ್ಣೆಯನ್ನು ನಿಮ್ಮ ಮನೆ ದೇವರಿಗೆ ಬೇಕಾದರೂ ಬಳಕೆ ಮಾಡ್ಕೋಬೋದು, ಅಥವಾ ಶನಿದೇವರ ದೇವಸ್ಥಾನಕ್ಕೆ ಬೇಕಾದರೂ ದಾನವನ್ನು ಕೊಡ್ಬೋದು. ನಿಮ್ಮ ಮನೆ ದೇವರಿಗೆ ದೀಪ ಹಚ್ಚಿ ಮೊದಲಿಗೆ ಗುರುಧ್ಯಾನ ಮಾಡಿ, ವಿಘ್ನೇಶ್ವರ ಧ್ಯಾನವನ್ನು ಮಾಡಿ, ಆಮೇಲೆ ಹನುಮಾನ್ ಚಾಲೀಸ್ ಪಾರಾಯಣ ಮಾಡೋದ್ರಿಂದಲೂ ಈ ದೋಷದ ನೆಗೆಟಿವ್ ಕಮ್ಮಿ ಆಗುತ್ತೆ. ಆದರೆ ಯಾರೇ ಆಗಲಿ ತಪ್ಪದೆ ಶನಿವಾರಗಳಂದು ಶನಿ ಭಗವಾನರ ದೇವಸ್ಥಾನಕ್ಕೆ ಹೋಗಿ ಎಂಟು ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಂಡು ಪೂಜೆಯನ್ನು ಕೊಡಬೇಕಾಗುತ್ತೆ. ಸಾಧ್ಯ ಆದರೆ ತೈಲಾಭಿಷೇಕಕ್ಕೆ ಎಣ್ಣೆ ಕೊಡ್ತಕ್ಕಂಥದ್ದು, ಕರ್ಪೂರ ಹಚ್ಚಿ ಪ್ರಾರ್ಥನೆ ಮಾಡ್ಕೊಂಬತಕ್ಕಂಥದ್ದು. ಕೆಲವೊಂದು ದೇವಸ್ಥಾನಗಳ ಹತ್ತಿರ ಕಪ್ಪು ಎಳ್ಳು ಬತ್ತಿಯನ್ನು ಕೊಡ್ತಿರ್ತಾರೆ. ದೇವರ ಎದುರಿಗೆ ಹೋಮಕುಂಡ ಇರ್ತದೆ, ಅದರಲ್ಲಿ ಹಾಕಿ ಆ ದೇವಸ್ಥಾನದ ಪ್ರದಕ್ಷಿಣೆಯನ್ನು ಹಾಕ್ತಕ್ಕಂಥ ಒಂದು ಸಂದರ್ಭದಲ್ಲಿ ಓಂ ಶಂ ಶನೇಶ್ವರಾಯ ನಮಃ ಮಂತ್ರವನ್ನು ಜಪಿಸಿ ಕನಿಷ್ಠ ಪಕ್ಷ ಮೂರು ಸುತ್ತು ಅಥವಾ ಆಸಕ್ತಿ ಉಳ್ಳವರು ಎಂಟು ಸುತ್ತು ಪ್ರದಕ್ಷಿಣೆ ಹಾಕಿ ದೇವರಿಗೆ ನಿಂತು ಕೈ ಮುಗಿದು ನಮಸ್ಕರಿಸಿ ತಮ್ಮ ಕಷ್ಟಗಳ ನಿವಾರಣೆಗೆ ಪ್ರಾರ್ಥನೆ ಮಾಡಿಕೊಳ್ಳಿ. ಶನಿದೇವರ ದೇವಸ್ಥಾನದಲ್ಲಿ ದೀರ್ಘದಂಡ ನಮಸ್ಕಾರ ಮಾಡಬಾರ್ದು. ಅದರಿಂದ ಕೈ ಮುಗಿದು ನಿಂತು ನಿಮ್ಮ ಸಮಸ್ಯೆ ಪರಿಹಾರಕ್ಕೆ ಪ್ರಾರ್ಥನೆ ಮಾಡಿಕೊಳ್ಳಿ. ಹಾಗೆ ಶನಿವಾರಗಳಂದು ಕಪ್ಪು ಮತ್ತು ನೀಲಿ ಬಣ್ಣದ ವಸ್ತ್ರಗಳನ್ನು ಧಾರಣೆ ಮಾಡಬೇಕು. ಇನ್ನು ವಿಶೇಷವಾಗಿ ನಿಮ್ಮ ಮನೆಯಲ್ಲೇ, ನಿಮ್ಮ ಮನೆ ದೇವರ ಎದುರಲ್ಲೇ ಕಪ್ಪು ಎಳ್ಳಿನ ಸಿಹಿ ತಿಂಡಿ ಇಟ್ಟು, ಬಾಳೆಹಣ್ಣಿಟ್ಟು ನಿಮ್ಮ ಮನೆ ದೇವರ ಪೂಜೆ ಆದ ನಂತರ ಆ ಕಪ್ಪು ಎಳ್ಳಿನ ಸಿಹಿ ತಿಂಡಿ ಮತ್ತು ಬಾಳೆಹಣ್ಣನ್ನು ಯಾವುದಾದ್ರೂ ಕಪ್ಪು ಹಸುವಿಗೆ ತಿನ್ನಲಿಕ್ಕೆ ಕೊಟ್ಟು ಆ ಹಸುವಿನ ಪಾದಗಳಿಗೆ ನಮಸ್ಕಾರ ಮಾಡೋದ್ರಿಂದಲೂ ಈ ದೋಷದ ತೀವ್ರತೆ ಕಡಿಮೆ ಆಗ್ತದೆ. ಸಾಧ್ಯ ಆದರೆ ಆವಾಗಲೂ ನೀವು ಶನಿದೇವರ ಮಂತ್ರವನ್ನು ಜಪಿಸೋದ್ರಿಂದ ಒಳ್ಳೆಯದಾಗ್ತದೆ. ವೀಕ್ಷಕರೇ, ಶನಿವಾರಗಳಂದು ವೃದ್ಧರು, ಅಸಹಾಯಕರು, ಭಿಕ್ಷಕರಿಗೆ ನಿಮ್ಮ ಕೈಲಿಂದ ಆದಂಥ ಸಹಾಯವನ್ನು ಮಾಡಿ. ಇದರಿಂದಲೂ ದೋಷದ ತೀವ್ರತೆ ಕಡಿಮೆ ಆಗಿ ಒಳ್ಳೆಯದಾಗುತ್ತೆ. ಆದರೆ ಯಾವುದೇ ವಿಚಾರ ವ್ಯವಹಾರಗಳಲ್ಲಿ ಗಡಿಬಿಡಿಯ ನಿರ್ಧಾರಗಳನ್ನು ತೆಗೆದುಕೋಬೇಡಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.